ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಅರವತ್ತ್ಮೂರು. ಯಾಕೋ ತುಂಬ ಸಪ್ಪೆಯಾಗಿ ರಿಯಾಕ್ಟ್ ಮಾಡ್ತಾ ಇದ್ದೀರಾ. ನೀವು ಹೀಗೆ ಮಾಡಿದರೆ ನಾನು ಎರಡು ದಿನಕ್ಕೊಮ್ಮೆ ಎಪಿಸೋಡ್ ಹಾಕ್ತೀನಿ ನೋಡಿ. ಮತ್ತೆ ಬೆದರಿಕೆ ಅಲ್ಲ, ಪ್ರೀತಿಯ ಬೇಡಿಕೆ. ಅಂತೂ ಇಂತೂ ವಸಿಷ್ಠನಿಗೆ ಅವನು ತಂದೆಯಾಗುತ್ತಿರುವ ವಿಷಯ ತಿಳಿಸಿದ್ದಳು ಮೈಥಿಲಿ. ಹೆಂಡತಿ, ಎಷ್ಟೊತ್ತು ಸೀರೆ ಉಡೋದು, ಬೇಗ ಬಾ, ನಾನು ಡಾಕ್ಟರ್ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ ಎಂದು ಕೂಗುತ್ತಿದ್ದ ವಸಿಷ್ಠ. ಅಬ್ಬಾ, ಇನ್ನೂ ಒಂಬತ್ತು ಗಂಟೆ, ಆವಾಗಲೇ ಅದು ಯಾವ ಡಾಕ್ಟರ್ ಬಾಗಿಲು ತೆಗೆದು ಕೂತಿರ್ತಾರೆ ನಿಮಗಾಗಿ, ನಾನು ನಿನ್ನೆ ಹೋಗಿದ್ದ ಡಾಕ್ಟರ್ ಬಳಿಗೆ ಹೋಗೋಣ ಎಂದಳು ಮುದ್ದಾಗಿ ಗದರುತ್ತಾ. ಏನು ಬೇಡ, ನಾನು ದೊಡ್ಡ ಡಾಕ್ಟರ್ ಬಳಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ, ನಿನ್ನ ವಿಷಯದಲ್ಲಿ ಮಗು ವಿಷಯದಲ್ಲಿ ರಿಸ್ಕ್ ತಗೊಳ್ಳೋಕೆ ನಾನು ಇಷ್ಟಪಡಲ್ಲ ಎಂದು ಖಡಾಖಂಡಿತವಾಗಿ ನುಡಿದಾಗ ಸುಮ್ಮನಾದಳು ವಿಧಿ ಇರದೆ. ವಸು ವಸು ನೀನು ಬಂದ್ಬಿಡು, ಈ ತಿಂಗಳು ನಿನ್ನ ಬಿ ಪಿ ಚೆಕಪ್ ಮಾಡಿಸಿಲ್ಲ ಅಲ್ವಾ, ನನ್ನ ಜೊತೆಗೆ ಬಾ ಎಂದ ತಿಂಡಿಗೆ ಕುಳಿತಾಗ. ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಚೋಟು, ನಿನ್ನ ಹೆಂಡ್ತಿನ ಜೋಪಾನವಾಗಿ ಕರೆದುಕೊಂಡು ಹೋಗಿ ಬಾ, ನಾನು ಪರಿ ಜೊತೆಗೆ ಹೋಗ್ತೀನಿ, ಅವಳಿಗೂ ಚೆಕಪ್ ಇದೆ ಎಂದಾಗ ಒಂದು ನೋವಿನ ನೋಟ ಪರಿಯವರತ್ತ ಬೀರಿದ. ಇಲ್ಲಿಗೆ ಬಂದ ಮೇಲೆ ಲವಲವಿಕೆ ಏನೋ ಇದೆ, ಅದಾಗರೆ ಇವರಿಗೆ ಇದ್ದ ಮೂರು ತಿಂಗಳಲ್ಲಿ ಹೆಚ್ಚು ಕಡಿಮೆ ಎರಡು ತಿಂಗಳು ಕಳೆದು ಹೋಗಿವೆ. ಅವರಿನ್ನೂ ಬದುಕುವುದು ಹೆಚ್ಚೆಂದರೆ ಒಂದೇ ತಿಂಗಳು. ನೆನೆದವನ ಮನ ಜಲ್ಲೆಂದಿತ್ತು. ವಸಿಷ್ಠ ತಿನ್ನಿ ಎಂದಳು ಪ್ಲೇಟ್ ಎದುರಿದ್ದರೂ ಏನೋ ಯೋಚಿಸುತ್ತಾ ಕುಳಿತವನಿಗೆ. ಬಾರದ ನಗೆ ನಗುತ್ತಾ ತಿಂದು ಮುಗಿಸಿದ. ಹುಷಾರು ಎಂದು ಹೇಳಿ ಕಳಿಸಿದರು ಎಲ್ಲ. ವಸಿಷ್ಠ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ ಎಂದಳು ದಾರಿ ಮಧ್ಯ. ಎಲ್ಲಿಗೂ ಇಲ್ಲ ಕಣಮ್ಮ, ಮಾವ ಇರೋ ಹಾಸ್ಪಿಟಲಲ್ಲೇ ಎಂದಾಗ ನಾನು ಅಲ್ಲೇ ಹೋಗಿದ್ದು ಎಂದಳು ಮೂತಿ ತಿರುವೆ. ಮೊದಲೇ ಹೇಳಬೇಕಲ್ವಾ ಎಂದು ನಕ್ಕ. ಇಬ್ಬರೂ ಮುನಿಸು ಮಾಡಿಕೊಂಡು ಆಸ್ಪತ್ರೆ ತಲುಪಿದರು. ಬನ್ನಿ ಮಿಸ್ಟರ್ ವಸಿಷ್ಠ ಎಂದು ಆತ್ಮೀಯವಾಗಿ ಸ್ವಾಗತಿಸಿದರು ಡಾಕ್ಟರ್. ಡಾಕ್ಟರ್, ನಾನು ಹೇಳಿದ್ನಲ್ಲ ನನ್ನ ಹೆಂಡತಿ ಇವಳೆ ಮೈಥಿಲಿ ಅಂತ ಎಂದು ಅವನು ಪರಿಚಯ ಮಾಡಿಕೊಳ್ಳಲು, ಇವರು ನನಗೆ ಗೊತ್ತು, ಮೊನ್ನೆ ಇನ್ನೂ ಬಂದಿದ್ರು ಎಂದರು ತಿಳಿನಗೆ ನೀಡಿ. ಹಾಂ, ದಾರಿಯಲ್ಲಿ ಹೇಳಿದ್ದು ನೋಡಿ, ಇನ್ನೊಮ್ಮೆ ಸ್ಕ್ಯಾನಿಂಗ್ ಮಾಡಿ ಏನಾದರೂ ಇದ್ದರೆ ಹೇಳಿ ಎಂದು ಅವಸರ ತೋರಿದ. ನಾನು ನೋಡಿದ ಪ್ರಕಾರ ಏನಿಲ್ಲ, ಬಟ್ ನಿಮ್ಮ ಸಮಾಧಾನಕ್ಕೆ ಇನ್ನೊಮ್ಮೆ ನೋಡ್ತೀನಿ ಎಂದು ಅವಳನ್ನು ಸ್ಕ್ಯಾನಿಂಗ್ಗೆ ಕರೆದುಕೊಂಡು ಹೋದರು. ಅವನೂ ಹೋದ. ಇನ್ನೂ ಚಿಕ್ಕ ಕಾಳಿನಂತಿದ್ದ ಮಗುವ ನೋಡಿ ಕಣ್ತುಂಬಿಕೊಂಡ. ನೋಡಿ, ನಿಮ್ಮ ಮಗು ಆರೋಗ್ಯವಾಗಿದೆ, ಆದರೆ ಇವರೇ ಸ್ವಲ್ಪ ವೀಕ್ ಇದ್ದಾರೆ, ಹಣ್ಣು ತರಕಾರಿ ಟಾನಿಕ್ ಎಲ್ಲ ಕೊಡಿ, ಬೆಳಗ್ಗೆ ಮತ್ತು ಸಂಜೆ ವಾಕಿಂಗ್ ಮಾಡಿಸಿ ಎಂದು ಅವರು ಹೇಳಿದ ಪ್ರತಿಯೊಂದನ್ನು ಸರಿಯಾಗಿ ಕೇಳಿಸಿಕೊಂಡವ ಎಲ್ಲದಕ್ಕೂ ತಲೆ ಆಡಿಸಿದ. Thank you doctor, ನಾವಿನ್ನು ಬರ್ತೀವಿ ಎಂದು ಹೊರಟರು. ನೋಡಿದ್ಯಾ ಎಷ್ಟು ವೀಕಿದೆಯಾ ಅಂತ, ಇದಕ್ಕೆ ಹೇಳಿದ್ದು ತಿನ್ನೋದು ಸ್ವಲ್ಪ ಜಾಸ್ತಿ ತಿನ್ನು ಅಂತ, ಇನ್ಮೇಲಿಂದ ಹಣ್ಣು ತಿನ್ನದೇ ಇರು ಆಗಿದೆ ಎಂದವ ಅವಳಿಗೆ ಗದರುತ್ತಲೇ ಜಯರಾಜ್ ಅವರ ಬಳಿ ಕರೆದುಕೊಂಡು ಹೋದ. ಅಪ್ಪ, ನೀವು ತಾತ ಆಗ್ತಿದ್ದೀರಾ ಎಂದು ಖುಷಿ ವಿಚಾರ ತಿಳಿಸಲು ಸಂತೋಷದಿ ಕಣ್ತುಂಬಿಕೊಂಡರು. ನೀನೇ ನನ್ನ ಮುದ್ದು ಸಿಂಡ್ರಲ್ಲ ಕಣಮ್ಮ, ನಿನಗೊಂದು ಪಾಪು ಅಂದರೆ ನಂಬೋಕಾಗ್ತಿಲ್ಲ ಎಂದಾಗ, ಮಾವ ನಿನ್ನ ಮೊಮ್ಮಗಳು ಬರೋದಕ್ಕೆ ಮುಂಚೆ ನೀವು ಹುಷಾರಾಗ್ತೀರಾ, ನೀವೇ ನೋಡ್ಕೋಬೇಕು ಅವಳನ್ನು ಎಂದು ತಮಾಷೆ ಮಾಡಿ ಪರಿಸ್ಥಿತಿ ತಿಳಿ ಮಾಡಿದ. ಅವರೊಂದಿಗೆ ಹರಟಿದಳು ಮನ ತುಂಬುವವರೆಗೆ. ಅಲ್ಲಿಂದ ಹೊರಟಾಗ ದಾರಿ ಮಧ್ಯೆಯ ಹಣ್ಣುಗಳ ಅಂಗಡಿಯನ್ನೇ ಹೊತ್ತು ಕಾರಲ್ಲಿ ತುಂಬಿಕೊಂಡ. ವಸಿಷ್ಠ, ತಿಂಗಳಿಗೊಮ್ಮೆ ತೆಗೆದುಕೊಂಡ್ರೆ ಆಯಿತು, ಯಾಕೆಷ್ಟು ತಗೊಂಡ್ರಿ, ಕೊಳೆತು ಹೋಗುತ್ತೆ ಎಲ್ಲ ಎಂದು ಗದರಿದಳು ಅವನ್ನ ನೋಡಿ. ಹಾಂ, ಇದೆಲ್ಲ ವಾರಕ್ಕೆ, ತಿಂಗಳಿಗೆ ತರೋದಕ್ಕೆ ನನಗೇನು ಹುಚ್ಚ ಎಂದಾಗ ತಲೆ ತಿರುಗಿ ಬೀಳೋದೊಂದೇ ಬಾಕಿ ಅವಳು. ವಸಿಷ್ಠ ಎಂದು ಕೋಪ ತೋರಲು ಅವನ ಕಾಳಜಿಗೆ ಮನೆ ತುಂಬಿತ್ತು. ಅಂದಿನಿಂದ ಮನೆಯಲ್ಲಿ ಹೊಸ ದಿನಚರಿ ಶುರುವಾಗಿತ್ತು. ವಸಿಷ್ಠನಂತೂ ಅವಳನ್ನು ನಡೆದಾಡಲು ಬಿಡುತ್ತಿರಲಿಲ್ಲ. ಆದರೆ ಅವಳು ಅವನಿಗೆ ಗದರುತ್ತಲೇ ಮೆಲ್ಲಗೆ ಅವನ ಕಂಟ್ರೋಲ್ ಮಾಡುತ್ತಿದ್ದಳು. ಈ ನಡುವೆ ಅವಳ ಕಾಳಜಿ ಮಾಡುತ್ತಾ ದಿನಗಳು ಓಡಿದ್ದೇ ತಿಳಿಯಲಿಲ್ಲ ಅವರಿಗೆ. ಅಂದು ಮಾತ್ರೆಗಳ ಕೊಡಲು ಪರಿಮಳ ಅವರ ರೂಮಿಗೆ ಹೋಗಿದ್ದಳು ಮೈಥಿಲಿ. ಆಗ ಹೊಟ್ಟೆ ಹಿಡಿದು ನರಳುತ್ತಿದ್ದರು ಅವರು. ಅತ್ತೆ ಅತ್ತೆ ಏನಾಯಿತು ಎಂದು ಗಾಬರಿಯಲ್ಲಿ ಅವರ ಬಳಿ ಬಂದಾಗ, ಅಲ್ಲಿ ಅಲ್ಲಿ ಟ್ಯಾಬ್ಲೆಟ್ ಇದೆ ಕೊಡು ಎಂದು ಕೈ ಚಾಚಿದರು. ಅವರು ತೋರಿದತ್ತ ಇದ್ದ ಟ್ಯಾಬ್ಲೆಟ್ ತೆಗೆದುಕೊಂಡು ಅವರಿಗೆ ನುಂಗಿಸಿದಳು. ಒಂದತ್ತು ನಿಮಿಷದ ನಂತರ ಯಥಾಸ್ಥಿತಿಗೆ ಬಂದವರು ಎದ್ದು ಕುಳಿತು, thanks ಕಣಮ್ಮ, ಇನ್ನೊಂದು ತಿಂಗಳು ಬಿಟ್ಟು ಹೋಗಬೇಕಾಗಿದ್ದ ಜೀವ ಇವತ್ತೇ ಹೋಗ್ತಿತ್ತು, ನೀನು ಉಳಿಸಿಬಿಟ್ಟೆ ಎಂದರು ಶುಷ್ಕನಗೆ ನಕ್ಕು. ಅತ್ತೆ ಏನು ಮಾತು ಅಂತ ಆಡ್ತಿದ್ದೀರಾ, ನಿಮ್ಮ ಮಗುನ ನೀವು ಆಡಿಸ್ಬೇಕಲ್ವಾ ಎಂದಳು ಕಣ್ತುಂಬಿಕೊಂಡು. ಮೊಮ್ಮಗುನ ಆಡಿಸೋ ಆಸೆ ನನಗೂ ಇದೆ ಕಣಮ್ಮ, ಆದರೆ ನನ್ನ ಆಯಸ್ಸು ನನಗೆ ಗೊತ್ತು. ಈಗಾಗಲೇ ಲಂಗ್ಸ್ನ ಯಾರೋ ಕಿತ್ತಷ್ಟು ನೋವಾಗ್ತಿದೆ, ಇನ್ನೂ ಲೇಟ್ ಮಾಡಿ ದಿನವೂ ನರಳೋದಕ್ಕಿಂತ ಒಮ್ಮೆಗೆ ಕಣ್ಮುಚ್ತೀನಿ ಎಂದರು ನಗುತ್ತಾ. ಅತ್ತೆ ಇಂಥ ಮಾತೆಲ್ಲ ಆಡಬೇಡಿ, ನಾನು ನಿಮ್ಮ ಮಗನ ಜೊತೆ ಸಮಯ ಕಳೀಲಿ ಅಂತ ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಎಂದರು ಅಳುತ್ತಾ ನುಡಿದಾಗ, ಅಯ್ಯೋ ಹುಚ್ಚಮ್ಮ, ನನ್ನ ಮಗನನ್ನು ನಾನು ಕಳೆದುಕೊಂಡು ತುಂಬ ವರ್ಷಗಳೇ ಆಗೋಯ್ತು. ನಾನು ಸತ್ತು ನಿನ್ನ ಹೊಟ್ಟೆಯಲ್ಲಿ ಮತ್ತೆ ಬರ್ತೀನಿ, ಆಗ ನನ್ನ ಮಗ ನನಗೆ ಪ್ರೀತಿ ಕೊಡ್ತಾನೆ, ನನ್ನ ಮಗನನ್ನು ನೋಡಿಕೊಳ್ಳಲು ನೀನಿದೆಯಲ್ವಾ, ನನಗೆ ಅದರ ಬಗ್ಗೆ ಯೋಚನೆ ಇಲ್ಲ ಎಂದು ನಕ್ಕಾಗ ಅವರ ತಬ್ಬಿದಳು. ಇಲ್ಲ ಅತ್ತೆ, ನಾನೆಲ್ಲ ಸರಿ ಮಾಡ್ತೀನಿ ಎಂದು ಎದ್ದು ಓಡಿದಳು ಕೋಣೆಗೆ. ಹೆಂಡತಿ ಯಾಕೆ ಅಳ್ತಿದೀಯಾ, ಏನಾಯಿತು, ಯಾರಾದರೂ ಏನಾದರೂ ಅಂದ ಎಂದ ಆತಂಕದಿ. ಇಲ್ಲ ವಸಿಷ್ಠ ಎಂದವಳು ಅವನ ಬಿಗಿಯಾಗಿ ತಬ್ಬಿ ಅಳತೊಡಗಿದಳು. ಏಯ್, ಇಷ್ಟೊಂದು ಅಳ್ತಿದೀಯಾ, ಏನಾಯಿತು ನೋಡಿಲ್ಲಿ ಎಂದವ ಅವಳ ಅಳುವುದು ನೋಡಲಾಗದೆ. ಅಲ್ಲೇ ಇದ್ದ ನೀರಿನ ಗ್ಲಾಸ್ ಅವಳಿಗೆ ಕೊಟ್ಟ. ಎಲ್ಲ ಕುಡಿದವಳು, ವಸಿಷ್ಠ ಅತ್ತೆನ ಉಳಿಸಿಕೊಳ್ಳೋಕೆ ಆಗಲ್ವಾ ಎಂದಳು ಗದ್ಗದಿತ ಸ್ವರದಲ್ಲಿ. ಅದೆಲ್ಲ ಯಾಕಮ್ಮ ಈಗ, ಅಳೋದು ನಿಲ್ಲಿಸು, ಅದೆಲ್ಲ ಮುಗಿದು ಹೋಗಿದ್ದು ಎಂದು ಕಣ್ ತಪ್ಪಿಸಿದ. ವಸಿಷ್ಠ, ಅತ್ತೆ ದಿನವೂ ನರಳೋದು ನೋಡೋಕ್ಕಾಗ್ತಿಲ್ಲ ವಸಿಷ್ಠ, ಅವರಿನ್ನೂ ಬದುಕೋದು ಒಂದೇ ತಿಂಗಳಂತೆ, ಇವತ್ತು ನನ್ನ ಕಣ್ಣೆದುರೇ ಹೊಟ್ಟೆ ಹಿಡಿದು ನರಳುತ್ತಿದ್ರು ಎಂದು ಬಿಕ್ಕಳಿಸಿ ಅತ್ತಳು. ನನಗೂ ಗೊತ್ತು ಕಣೆ, ಆದರೆ ಏನು ಮಾಡಲಿ, ಅವರು ಮಾಡಿದ ಮೋಸ ನನ್ನ ಕೈ ಕಟ್ಟಾಗಿದೆ, ಎಲ್ಲ ಕಡೆಗೂ ವಿಚಾರಿಸಿದೆ, ಅದಾಗಲೇ ಕೊನೆಯ ಸ್ಟೇಜ್ ಆದ್ರಿಂದ ಅದಕ್ಕೆ ಚಿಕಿತ್ಸೆ ಇಲ್ವಂತೆ ಎಂದು ತಾನು ಅಳತೊಡಗಿದ. ತನ್ನ ತಾಯಿಯ ಜೀವವ ಉಳಿಸಿಕೊಳ್ಳಲಾಗದು ಎಂಬ ನೋವಿತ್ತು ಅದರಲ್ಲಿ. ವಸಿ ಪ್ಲೀಸ್ ಹೇಗಾದರೂ ಮಾಡಿ ಅವರನ್ನು ಉಳಿಸಿಕೊಳ್ಳಿ ಎಂದು ಬಿಕ್ಕಳಿಸಿ ಅತ್ತವಳಿಗೆ ಉಸಿರಾಡಲು ಕಷ್ಟ ಆದಾಗ ಅವಳಿಂದ ದೂರ ಸರಿದವ, ನಿನಗೆಷ್ಟು ಬಾರಿ ಹೇಳಿಲ್ಲ ಬೇಡವಾದ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಬೇಡ ಅಂತ, ನೋಡೀಗ ಎಂದು ಗದರಿ ಅವಳಿಗೆ ನೀರು ಕುಡಿಸಿದ. ಆದರೆ ಅವನ ನೋವು ಅವಳ ಮುಂದೆ ತೋರಿ ಚಲಿಸಿದದೆ ಸುಮ್ಮನೆ ಮಲ್ಕೋ ಎಂದು ಅವಳನ್ನು ಬಿಟ್ಟು ಹೊರ ನಡೆದ, ತನ್ನ ದುಃಖವ ತಡೆಯಲಾಗದೆ. ಆದರೆ ಅದೇನೋ ನಿರ್ಧಾರ ಮಾಡಿದವಳು ಸುಮ್ಮನಿರಲಾರದೆ ರಘುನಾಥ್ ಅವರ ಅರಸಿ ನಡೆದಳು. ಅವಳು ಬಂದಾಗ ಅವರು ಏನನ್ನೋ ಯೋಚಿಸುತ್ತಾ ಕುಳಿತಿದ್ದರು. ಮಾವ ಪ್ಲೀಸ್ ನಿಜ ಹೇಳಿ, ಅತ್ತೆ ಮತ್ತೆ ವಸಿಷ್ಠ ಅವರು ಒಂದಾಗಬೇಕು ಅನ್ನೋದು ನನ್ನ ಕನಸು. ಪ್ಲೀಸ್ ಮಾವ ನಿಜ ಹೇಳಿ ಎಂದು ರಘುನಾಥ್ ಅವರ ಎದುರು ನಿಂತು ಕೇಳಿದಳು. ಅದು ಅದು ಎಂದು ತಡವರಿಸಿದರೂ ನಿಜ ಹೇಳಲಾಗದೆ. ಏನು ಮಾವ ಪ್ಲೀಸ್, ನಿಮ್ಮ ತಪ್ಪಿದ್ರೂ ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಇರ್ತೀನಿ, ಆದರೆ ಅತ್ತೆನ ಇನ್ನೂ ತಪ್ಪಿತಸ್ಥೆ ಸ್ಥಾನದಲ್ಲಿ ಇಡಬೇಡಿ ಎಂದು ಬೇಡಿಕೊಂಡಳು. ಪರಿ ಯಾರದೋ ಜೊತೆ ಸಂಬಂಧ ಇಟ್ಟುಕೊಂಡಿದ್ದು ಸುಳ್ಳು ಕಣಮ್ಮ, ಅವಳು ಮನೆ ಬಿಟ್ಟು ಹೋಗಿದ್ದು ನನ್ನ ಟಾರ್ಚರಿಂದ ಎಂದು ನುಡಿದು ತಲೆ ತಗ್ಗಿಸಿದರು ರಘುನಾಥ್. ನಿಜವಾಗಿಯೂ ನೀವು ತಪ್ಪು ಮಾಡಿ ಅವರನ್ನು ದೂರಿದ್ದು ತಪ್ಪಲ್ವಾ ಎಂದವಳ ಪ್ರಶ್ನೆಗೆ ಅವಳ ಬಳಿ ಉತ್ತರವಿಲ್ಲ. ಆಗ ನನಗೂ ಸರಿಯಾಗಿ ವಿಷಯ ಗೊತ್ತಿರಲಿಲ್ಲ ಕಣಮ್ಮ, ಅವಳು ತಪ್ಪಲ್ಲದ ತಪ್ಪನ್ನು ತನ್ನ ಮೇಲೆ ಹಾಕಿಕೊಂಡ್ಳು, ನಾನು ವ್ಯಾಮೋಹಕ್ಕೆ ಬಿದ್ದು ಅವಳನ್ನು ದೂರ ಮಾಡಿಕೊಂಡೆ ಎಂದರು ಕಣ್ಣೀರು ಮಿಡಿಯುತ್ತಾ. ಅಂದರೆ ನನಗೇನೂ ಅರ್ಥ ಆಗ್ತಿಲ್ಲ ಮಾವ, ಎಲ್ಲ ಹೇಳಿ ನನಗೆ ಎಂದಳು ಅವರ ಸಮಕ್ಕೆ ನಿಂತು. ಕೂತ್ಕೊಳ್ಳಮ್ಮ, ಎಲ್ಲ ಹೇಳ್ತೀನಿ. ಮಣ್ಣು ತಿನ್ನೋ ಕೆಲಸ ಮಾಡಿದ್ದೀನಿ, ಈಗ ಸಮರ್ಥನೆ ಮಾಡಿಕೊಳ್ಳೋಕೆ ಏನೂ ಇಲ್ಲ ಎಂದವರು ತನ್ನ ಗತವ ಹೇಳತೊಡಗಿದರು. ನಮ್ಮದು ಎಲ್ಲರಂತೆ ಸಾಮಾನ್ಯ ಕುಟುಂಬ ಕಣಮ್ಮ, ಹಣಕ್ಕೇನೂ ಕೊರತೆ ಇರಲಿಲ್ಲ, ಆದರೆ ಶ್ರೀಮಂತರೂ ಅಲ್ಲ. ವಯಸ್ಸು ಹುಟ್ಟುವ ಒಂದು ತಿಂಗಳ ಮುಂಚೆ ನನಗೊಂದು ಫೋಟೋ ಬಂತು ಪರೀದು. ಅದರಲ್ಲಿ ಅವಳು ಅದ್ಯಾರ ಜೊತೆಗೋ ಮಾಲ್ ಸುತ್ತುವ ಫೋಟೋ. ನಾನು ಅದನ್ನು ನಂಬಲಿಲ್ಲ, ಆದರೆ ಆಗ ನನಗೆ ಅನನ್ಯಳ ಮೇಲೆ ವ್ಯಾಮೋಹ ಇತ್ತು ಎಂದು ಮಾತು ನಿಲ್ಲಿಸಿದರು. ಅವಳ ಮುಖ ನೋಡಲು ಮುಖ ಕಿವುಚಿದಳು. ಮಡದಿ ಇದ್ದರೂ ವ್ಯಾಮೋಹ ಎಂದರೆ? ನಿನಗೆ ಆಗೋ ಅಸಹ್ಯ ನನಗಾಗಿರಲಿಲ್ಲ ಕಣಮ್ಮ, ಯಾಕೆಂದರೆ ಆ ವಯಸ್ಸು ಹಾಗಿತ್ತು. ಅನನ್ಯ ನನ್ನ ಕ್ಲಾಸ್ಮೇಟ್ ಆಗಿದ್ಲು, ಅವಳ ಮೇಲೆ ಆಸೆ ಆಗಿತ್ತು. ಪರಿ ಮೇಲೆ ತಪ್ಪೊಪ್ಪಿಸಿದರೆ ನಾನು ಅನನ್ಯ ಜೊತೆ ಇಷ್ಟ ಬಂದಂತೆ ಇರಬಹುದು ಅಂತ ಅವಳ ಜೊತೆ ಈ ಕಾರಣಕ್ಕೆ ಜಗಳ ಆಡಿದೆ. ಅವಳಂತೂ ಒಪ್ಪಲೇ ಇಲ್ಲ, ಅವನು ನನ್ನ ಬೆಸ್ಟ್ ಫ್ರೆಂಡ್ ಎಂದು ವಾದ ಮಾಡಿದ್ಲು. ತುಂಬು ಗರ್ಭಿಣಿ ಮೇಲೆ ಕೈ ಮಾಡಿಬಿಟ್ಟೆ, ನನ್ನ ಸ್ವಾರ್ಥಕ್ಕಾಗಿ ಅವಳ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದೆ ಎಂದು ಕುಸಿದು ಕುಳಿತವರು. ಅವಳ ಮೇಲೆ ಪ್ರೀತಿ ಬೆಟ್ಟದಷ್ಟಿದ್ರೂ ಅವಳ ದೂರ ಇಟ್ಟರೆ ಅನನ್ಯ ಸಿಗ್ತಾಳಂತ ಆಸೆಪಟ್ಟೆ. ಅದಾದ ಮೇಲೆ ದಿನಕ್ಕೊಂದು ಫೋಟೋ ಬಂದು ಆಗ ನಿಜವಾಗಿಯೂ ನಂಬಿದೆ ಪರಿ ಯಾರದ ಜೊತೆ ಸಂಬಂಧ ಇಟ್ಕೊಂಡಿದ್ದಾಳೆ ಅಂತ. ತುಂಬು ಗರ್ಭಿಣಿಗೆ ಒಂದು ತಿಂಗಳು ಸತತ ಅವಮಾನ ಚುಚ್ಚು ಮಾಡಿದೆ. ಮತ್ತೆ ಮತ್ತೆ ಇದೇ ತರಹದ ಫೋಟೋಗಳು ಬಂದಾಗ ಜಾಸ್ತಿ ಆಯಿತು. ನನಗೂ ಅವಳ ಜೊತೆ ಜಗಳ ಆಡಲು ಅನುಕೂಲ ಅಂತ ಬೈಗುಳ ಜಗಳ ಕಂಟಿನ್ಯೂ ಮಾಡಿದೆ. ಅಂದೂ ಕೂಡ ಅಸಹ್ಯ ಫೋಟೋ ಬಂದಾಗ ಅವಳಿಗೆ ಹೊಡೆದಿದ್ದೆ. ಆಗಲೇ ಅವಳಿಗೆ ಡೆಲಿವರಿ ಪೇನ್ ಬಂದು ಆಸ್ಪತ್ರೆಗೆ ಸೇರಿಸಿದೆವು. ನನ್ನ ಮಗಳ ಮುಖ ನೋಡಿ ಎಲ್ಲ ವ್ಯಾಮೋಹ ಹೋಯಿತು. ಪರಿ ಮೇಲೆ ಅನುಮಾನ ಇದ್ದರೂ ಸುಮ್ಮನಿದ್ದೆ. ಆದರೆ ಅನನ್ಯ ಬಿಡಲಿಲ್ಲ. ನನಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದ್ಲು. ನೀನು ನಿನ್ನ ಹೆಂಡತಿಯಿಂದ ದೂರ ಆಗಬೇಕು ಅಂತ ಮೆಂಟಲಿ ಟಾರ್ಚರ್ ಕೊಟ್ಲು. ಆಗ ದಾರಿ ಇಲ್ಲದೆ ಬಾಣಂತಿ ಅಂತಾನು ನೋಡಿದೆ, ಪರಿ ಮೇಲೆ ಕೈ ಮಾಡ್ತಾನೆ ಜಗಳ ಆಡಿದೆ. ಆದರೆ ಅವತ್ತು ಎಂದು ಭಾರವಾದ ನಿಟ್ಟುಸಿರು ಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದವರು, ನಾನು ಬೇಕಂತಲೇ ಈ ಎರಡು ಮಕ್ಕಳು ನನ್ನವಲ್ಲ, ಎರಡೂ ಅಕ್ರಮ ಸಂಬಂಧ ಅಂತ ಜೋರು ಜೋರಾಗಿ ಜಗಳ ಆಡಿದೆ. ಅವಳು ಒಪ್ಪಲಿದ್ರು. ನನಗೆ ಆಶ್ಚರ್ಯ ಆಯಿತು. ಇಷ್ಟು ದಿನ ಇಲ್ಲ ಅಂತ ಹೇಳ್ತಾ ಇದ್ದವಳು ಹೌದು ನನಗೆ ನಿನಗಿಂತ ಶ್ರೀಮಂತರ ಸಂಬಂಧ ಇಷ್ಟ, ಅದಕ್ಕೆ ಅವನ ಜೊತೆ ಇದ್ದೀನಿ ಅಂದ್ಲು. ನನಗೆ ಕೋಪ ಜಾಸ್ತಿ ಆಗಿ ಅವಳ ಹೊಟ್ಟೆಗೆ ಒದ್ದು ಬಿಟ್ಟೆ. ಅದೇ ಕೋಪಕ್ಕೆ ಮಗಳ ಕರೆದುಕೊಂಡು ಹೊರಟೆ ಹೋದ್ಲು ಎಂದು ಕಣ್ಣೀರು ಹಾಕುತ್ತಾ ನುಡಿದರು. ಮೈಥಿಲಿಯಂತೂ ಇವರಿಗೆ ಏನು ಹೇಳೋದು ಎಂದು ತಿಳಿಯದೆ ಸುಮ್ಮನೆ ಕುಳಿತಳು. ಆಗ ಸಿಕ್ಕ ಸಮಯದಲ್ಲಿ ಅನನ್ಯಾಳ ಮದುವೆ ಆದೆ. ಅವಳು ಮನೆಯ ಪೂರ್ತಿ ರಾಜಭಾರ ಮಾಡತೊಡಗಿದಳು. ತಡೆಯೋ ಹಕ್ಕು ನನಗೂ ಇರಲಿಲ್ಲ. ಆಗೆಲ್ಲ ಅವಳ ಮೇಲಿನ ಕೋಪನೂ ವಸಿಷ್ಠನ ಮೇಲೆ ತೀರಿಸಿಕೊಳ್ತಿದ್ದೆ. ಅನನ್ಯಾಳ ಕಾಟ ಜಾಸ್ತಿ ಆದಾಗ ಪರಿ ನೆನಪಾಗೋಳು. ಇದೆಲ್ಲದರ ಮಧ್ಯೆ ಅವಳ್ಯಾಕೆ ಆ ಸಂಬಂಧ ಇದೆ ಅಂತ ಒಪ್ಪಿದಳು ಅಂತ ನನಗೂ ಗೊತ್ತಿಲ್ಲ ಕಣಮ್ಮ. ಆವಾಗ ಕೋಪದಲ್ಲಿ ನಾನು ಯೋಚನೆ ಮಾಡಲಿಲ್ಲ. ಆದರೆ ಯಾವಾಗ Vasishtha D N A report ತನ್ನೋ ಆವಾಗಲೇ ಪರಿ ಮೇಲಿನ ಪ್ರೀತಿ ಜಾಸ್ತಿ ಆಗಿದ್ದು. ಈಗ ಅವನ ಪ್ರೀತಿ ಪರಿ ಪ್ರೀತಿ ಬೇಕು ಅಂತ ಆಸೆ ಇದೆ. ಆದರೆ ಅವರಿಬ್ಬರೂ ನನ್ನಿಂದ ದೂರ ಎಂದವರ ನೋವು ನಿಜವಾಗಿತ್ತು. ಆದರೆ ಅವರ ಕ್ಷಣಿಕ ಸುಖಕ್ಕೆ ಪರಿಯವರ ಜೀವನ ವಸಿಷ್ಠನ ಬಾಲ್ಯ ಹಾಳು ಮಾಡಿದ್ದು ನೆನೆದ ಮೈಥಿಲಿ ಅಲ್ಲಿಂದ ಹೊರಟು ಬಿಟ್ಟಳು. ಅವರಿನ್ನೂ ಅಳುತ್ತಲೇ ಇದ್ರು. ಅವಳಿಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿರದ ಕಾರಣ ವಸಿಷ್ಠನ ಎದುರು ಏನೂ ಹೇಳಬಾರದು ಎಂದುಕೊಂಡು ಹೊರಟು ಬಿಟ್ಟಳು ಎತ್ತಲು. ಆದರೆ ಅವರಿಬ್ಬರ ಸಂಭಾಷಣೆ ಕೇಳುತ್ತಿದ್ದ ಅನನ್ಯ ಇನ್ನೂ ತನಗೆ ಉಳಿಗಾಲವಿಲ್ಲ ಎಂದು ಹಲ್ಲು ಕಡಿದು ಸಪ್ತಮಿಯ ಜೊತೆ ಸೇರಿ ಕೆಟ್ಟ ಉಪಾಯವೊಂದ ಹೂಡಿಬಿಟ್ಟಳು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಯಾಕೋ ತುಂಬ ಬೇಜಾರು ಮಾಡ್ತಿದ್ದೀರಾ, ಪ್ಲೀಸ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ. ಧನ್ಯವಾದಗಳು.